ಹಲೋ.
ಹಲೋ, ಎಂತ ಆಯ್ತು ಹೇಳಿ?
ನೀವು ಅದು ವಿಡಿಯೋ ಆಡಿಯೋ ರೆಕಾರ್ಡ್ ಯಾರಿಗೆ ಕಳ್ಸಿದ್ರ?
ಎಂತ ಆಡಿಯೋ ರೆಕಾರ್ಡ್?
ಅದೇ ಪೇಮೆಂಟ್ ಬಂದಿಲ್ಲ ಅದು ಇದು ಅಂದ್ಬಿಟ್ಟು ಅದ್ಯಾರೋ ಸುವರ್ಣದವ್ರು ಯಾರೋ ಮಾಡಿದ್ರಂತಲ್ಲ.
ಆ ಗೊತ್ತಿಲ್ಲ ನಂಗೆ. ಬಟ್ ಆ ಟೈಮ್ ಅಲ್ಲಿ ಅವ್ರ ಪೇಮೆಂಟ್ ಕೊಟ್ಟಿರ್ಲಲ್ಲ, ಆ ಟೈಮ್ ಹಂಗೆ ತುಂಬಾ ಜನ ಕಳ್ಸಿದೆ, because ನಾನು ಕಂಪ್ಲೇಂಟ್ ಮಾಡೋಕಂತಾನೆ ಹೇಳಿ ಕಳ್ಸಿದ್ದೆ.
ಹಾ.
ರೀಸೆಂಟ್ ಆಗಿ ನಂಗೆ
ಎಲ್ಲರಿಗೂ ಕಳ್ಸ್ಬಿಡುದಾ? ಅದ್ರಿಂದ ಏನಾಗತ್ತಂತಾನೆ ಗೊತ್ತಾಗಲ್ಲ, ಎಲ್ಲರಿಗೂ ಕಳ್ಸ್ಬಿಡುದಾ?
ಅಲ್ಲ, ಅದೇ ಅಲ್ಲ ಅಲ್ಲ ಅದೇ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅದೆಂತ ಬೇಕಾದ್ರೂ ಆಯ್ಲಿ, because ಆ ಆಡಿಯೋದಂಗೆ ಸುಳ್ಳಿಲ್ಲ, ಓಕೆನಾ? ಅವ್ರ ಪೇಮೆಂಟ್ ಕ್ಲಿಯರ್ ಮಾಡಲ್ಲ ಸ್ಟಿಲ್ ಇವತ್ತಿನ ಡೇಟಿನವರೆಗೂ.
ಅಂದ್ರೆ ಈ ಮಳೆ ಬಂದಿದ್ದು ಅಲ್ಲಿ ಹಾಲ್ಟ್ ಆಗಿದ್ದೆಲ್ಲ ಅಮೌಂಟ್ ಅದೇ ಇಶ್ಯೂ ಆಗಿತ್ತಾನೆ ಅದು.
ಒಂದ್ ನಿಮಿಷ ಒಂದ್ ನಿಮಿಷ, ಯಾವ್ದು ನಮ್ಗೆ ಇದುವರೆಗೂ ಪೇಮೆಂಟ್ ಕ್ಲಿಯರ್ ಇಲ್ಲ, ಓಕೆನಾ? ಅವ್ರು ಮಾತಾಡಿದ್, ನೀವು ಮಾತಾಡಿ ಕೊಟ್ಟದ್ದು ನಮ್ಗೆ ಇದುವರೆಗೂ ಬಜೆಟ್ ಕ್ಲಿಯರ್ ಇಲ್ಲ.
ಹಾ.
ಮತ್ತೆ ನಂಗ್ ಗೊತ್ತಿಲ್ಲ, ಮೊನ್ನೆ ಯಾರೋ ಇನ್ಸ್ಟಾಗ್ರಾಮಿಗೆ ಹಾಕಿರ್, ನಂಗೂ ವಿಷಯ ಗೊತ್ತಿಲ್ಲ. ನಂಗೆ ಒಂದಿನ ಆದ್ಮೇಲೆ ನಂಗೆ ಕಾಲ್ ಬಂದಿತ್ತು.
ಇದು ಓಕೆ, ಇದು ಸೇಮ್ ಅದೇ ಟಾಪಿಕ್ ನೀವು ನೋಡಿದ್ರಲ್ಲ. ಇವ್ರ ಕೋಆರ್ಡಿನೇಟರ್ ಹೇಗೆ ಮಾತಾಡ್ತಾ ಇದ್ದಾರೆ ಅಂದರೆ, ನಾನು ಎಂತಕ್ಕೆ ಈಗ ಒಂದು ನಮ್ಮಮ್ಮ ಮಾತಾಡಿದ್ದು ವಿಡಿಯೋ ಇದು ವಾಯ್ಸ್ ಲೀಕ್ ಆಗಿದೆ ಗೊತ್ತಾ, ಅದನ್ನು ನೀನು ಎಂತಕ್ಕೆ ಕೊಟ್ಟು ನಿಮ್ಮ ನಿಮ್ಮಲ್ಲೇ ಅದನ್ನು ಮಾತಾಡಿಕೊಂಡು ಸರಿ ಮಾಡ್ಕೋಬೇಕಿತ್ತಲ್ವಾ, ಅಲ್ಲಿ ತನಕ ಎಂತಕ್ಕೆ ತೊಗೊಂಡೋದಿ ಅಂತಲೂ ನಂಗೆ ಕೇಳಿದ್ದುಂಟು. ಇನ್ನೊಂದು ಪ್ಲೇ ಮಾಡ್ತಾನೆ ರೀ ಒಂದು ನಿಮಿಷ.
ಆ ರೆಕಾರ್ಡ್ ನ ಸುಮ್ನೆ ಎಲ್ಲರಿಗೂ ಕಳ್ಸ್ಬಿಡುದಾ ಮಾತಾಡಿದ್ದು ಏನೇನೋ ಗೊತ್ತಾಗ್ಬಿಟ್ಟು?
ಏಯ್ ಒಂದ್ ನಿಮಿಷ, ಅದ್ ನನ್ನ ಇಷ್ಟ ಆಯ್ತಾ? ನೀವು ನಾ ಹೇಳ್ತೀನಿ, ನೀವು ಕೋಆರ್ಡಿನೇಟರ್ ಆಗಿ ಕಣಿ, ನೀವು ಫಸ್ಟ್ ಪ್ಯಾಕೇಜ್ ಮಾತಾಡದೆ ಇದುವರೆಗೂ ನಮ್ಗೂ ಅಮೌಂಟ್ ಬರ್ಲಿಲ್ಲ.
ಅಲ್ಲ. ಹಾ. ಆಯ್ತಪ್ಪ ಆಯ್ತಪ್ಪ, ಓಕೆ. ಕೋರ್ಡಿನೇಷನ್ ಚಾರ್ಜ್ ನೀನ್ ಕೊಟ್ಟಿ, ಅದು ಈಗ ಹೇಳ್ದಷ್ಟಿಗೆ ಎಪ್ಪತ್ತು.
ಕೋಆರ್ಡಿನೇಷನ್ ಚಾರ್ಜ್ ನೀವು ಪೇಮೆಂಟ್ ಕ್ಲಿಯರ್ ಮಾಡ್ದೆ ಯಾವನಪ್ಪ ಕೋಆರ್ಡಿನೇಟರ್ ಚಾರ್ಜ್ ತಗಂತ?
ಹಾ. ಆಯ್ತು, ಈಗ ಕೋರ್ಡಿನೇಷನ್ ಚಾರ್ಜ್ ಈಗ ಪೇಮೆಂಟ್ ಅಲ್ಲಿ ಇಂಟ್ರೆಸ್ಟ್.
ಕೋಆರ್ಡಿನೇಟರ್ ಒಂದ್ ನಿಮಿಷ, ಕೋಆರ್ಡಿನೇಟರ್ ಆದವ್ರು ಅವ್ರ ಜವಾಬ್ದಾರಿನ ತಗೊಳಕಿದಿತ್ತು.
ಹಾ.
ಕೋಆರ್ಡಿನೇಟರ್ ಆದ
ಇವಾಗ ಕೇಳಿಸ್ಕೊಂಡ್ರಲ್ಲ, ಕೋಆರ್ಡಿನೇಟರ್ಗೆ ಎಂಥ ಟೆನ್ಷನ್ ಅಂದರೆ ನಾನು ಕೋಆರ್ಡಿನೇಟರ್ ಚಾರ್ಜ್ ಕೊಡಲಿಲ್ಲ ಅಂತ ಕೊಡಲಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ನಾನು ಎಷ್ಟು ಟೂ ಪಾಯಿಂಟ್ ಫೈವ್ ಕೊಟ್ಟಿದ್ದೇನೆ ನಾನು. ಅವ್ರು ಯಾವಾಗ ಟೂ ಪಾಯಿಂಟ್ ಫೈವ್ ಕೇಳ್ತಾರೆ ಅಂದರೆ ನಂಗೆ ಸ್ಟಾರ್ಟಿಂಗ್ ಒಂದು ಫೈವ್ ತೌಸಂಡ್ ಬರ್ತದೆ, ಬಂದಿರೋದೇ ಫೈವ್ ತೌಸಂಡ್, ಅದರಲ್ಲಿ ಟೂ ಪಾಯಿಂಟ್ ಫೈವ್ ಅಂದರೆ ನೀವೇ ಥಿಂಕ್ ಮಾಡಿ, ಅರ್ಧಕ್ಕರ್ಧ ದುಡ್ಡು, ಮತ್ತುಳಿದ ದುಡ್ಡು ಬರ್ತದಾ ಇಲ್ವಾ ಅಂತ ಗ್ಯಾರಂಟಿ ಇಲ್ಲ. ಇವಾಗ ಅಗೈನ್ ಇವಾಗ ಕಂಪ್ಲೇಂಟ್ ರೈಸ್ ಆಗ್ತಾ ಉಂಟು, ಅವರು ನನಗೆ ರಿಸ್ಕ್ ರಿಸ್ಕ್ ಆಗ್ತಾ ಉಂಟು, ನನಗೆ ಪೇಮೆಂಟ್ ಬಂದಿದಾ ಇಲ್ವಾ ಕೇಳ್ತಾ ಇಲ್ಲ. ಅವ್ರಿಗೆ ಅವ್ರ ಕೋಆರ್ಡಿನೇಟರ್ ಚಾರ್ಜೇ ಮೇಯ್ನ್, ಅವ್ರಿಗೆ ಎಂತ ಮಾಡಲಿಕ್ಕಿಲ್ಲ. ಅವ್ರು ಹೇಳ್ತಾ ಇರೋದು ಇನ್ನೊಂದು, ನೀನು ಕಾ ಈ ವಾಯ್ಸ್ ರೆಕಾರ್ಡ್ನ ಎಂತ ಲೀಕ್ ಮಾಡಿದಿ, ನಿಮ್ಮ ನಿಮ್ಮಲ್ಲೇ ಕ್ಲಿಯರ್ ಮಾಡ್ಕೋಬೋದಿತ್ತಲ್ವ ಇದನ್ನು, ಅಲ್ಲಿ ತನಕ ಎಂತಕ್ಕೆ ಹೋದಿ ಅಂತ ಹೇಳಿ ಇವ್ರು ನನ್ನನ್ನು ಇದು ಮಾಡ್ತಾ ಇರೋದು. ಒಂದು ಸೆಕೆಂಡ್ ಅಗೇನ್ ಪ್ಲೇ ಮಾಡ್ತೇನೆ ನೋಡಿ. ನಾನು ಅದು ಕಟ್ ಕಟ್ ಮಾಡಿ ಕೇಳಿಸ್ತಾ ಇದ್ದೇನೆ, ಎಂತಕ್ಕಂದರೆ ಸುಮ್ಮನೆ ಜಗಳ ಮಾಡ್ಕೊಂಡು ಟಾಪಿಕ್ ಬೇಡ ಅಂತೇಳಿ ಮೈನ್ ಮೈನ್ ಯಾವ ಟಾಪಿಕ್ ಉಂಟು ಅದು ಮಾತ್ರ ತೆಗಿತಾ ಇದ್ದೇನೆ ಅಂತ ನೋಡ್ತೀನಿ.
ನಂಗೆ ಗೊತ್ತು, ನಂಗೆ ಗೊತ್ತಿದ್ದಕ್ಕೆ ನಾನ್ ಮಾತಾಡ್ತಿದ್ದೆ, ನಂಗೆ ಗೊತ್ತಿದ್ದಕ್ಕೆ ನಾನ್ ಒಬ್ಬ ಮಕ್ಕಳನ್ನ ಹಿಂಗ್ ಕಳ್ಸಿದ್ರಿ ಅಂದ್ರೆ ಅಗ್ರಿಮೆಂಟ್ ಮಾಡ್ಕೊಳಕ್ ಓಕೆ, ಇಷ್ಟು ಪೇಮೆಂಟ್ ತಗೊಳಕ್ ಅದೆಲ್ಲ ನಿಮ್ಗೆ ಗೊತ್ತಿರ್ಕು.
ಹಾ. ಅದಕ್ಕೆ ಎಲ್ಲರಿಗೂ ಒಳ್ಳೆ ಇದ್ರ ತರ ಸುಮ್ನೆ ರೆಕಾರ್ಡ್ ಕಳಿಸ್ಬಿಡುದಲ್ಲ.
ಸುಮ್ನೆ ಕಳ್ಸಿ ಇದುವರೆಗೂ ಪೇಮೆಂಟ್ ಕ್ಲಿಯರ್ ಇಲ್ಲ, ನೀವು ನೀವು ಆರಾಮಾಗಿದ್ರಿ, ಮತ್ ಕೇಳ್ರೆ ಕೋಆರ್ಡಿನೇಟರ್ ಚಾರ್ಜ್ ಕೊಡ್ಲಂತ್ರಿ.
ಹಾ,
ಪೇಮೆಂಟ್ ಕ್ಲಿಯರ್ ಆಗಿದೆ, ಯಾವ ಯಾವ ನನ್ ಮಗ ಚಾರ್ಜ್ ಚಾರ್ಜ್ ತಗಂತ.
ಅಂದ್ರೆ ಒಂದ್ ನಾಲ್ಕ್ ಜನ ಕೇಳಿ ಸರ್, ಮಳೆಯಿಂದ ಶೂಟ್ ಕ್ಯಾನ್ಸಲ್ ಆಗಿ ಅಲ್ಲಿ ನಾವು ರೂಮ್ ಹಾಡಿದಲ್ಲ ಪೇಮೆಂಟ್ ಕೊಡ್ತಾರ ಕೇಳಿ. ಒಂದ್ ನಾಲ್ಕ್ ಜನ ಆರ್ಟಿಸ್ಟ್ ಹತ್ರ ಯಾರು ಕಾಂಟ್ಯಾಕ್ಟ್ ಇದ್ದಾರ ಆರ್ಟಿಸ್ಟ್?
ಅದಂಗ ಅದು ಬೇಡ, ನಾನೀಗ ಕೇಳ, ನಾನ್ ನಿಮ್ಮ ಹತ್ರ ಕೇಳ, ಓಕೆ, ನಾನು ಅದ್ರದ್ ಲೆಕ್ಕ ಹಿಡಿಕ, ಅದ್ರದ್ ಲೆಕ್ಕ ಹಿಡಿಕ, ಅದ್ರದ್ ಲೆಕ್ಕ ಹಿಡಿಕ, ಅದ್ರದ್
ಅಲ್ಲ, ಯಾರೋ ಆರ್ಟಿಸ್ಟ್ ಕಾಂಟ್ಯಾಕ್ಟ್ ಇದೆಯಾ, ನಂಬರ್ ಇದೆಯಾ, ಕೊಡ್ಲಾ ನಾನೇ? ಹ್ಮ್
ಹ್ಮ್ ಇದು ನಾನು ಹೇಳ್ತೇನೆ.
ಲೆಕ್ಕ ಹಿಡಿಕ ಹೇಳಿ.
ಹಾ, ಅದ್ರದ್ದೆಲ್ಲ ಇಡ್ತಿದ್ರಲ್ಲ ನೀವು.
ಆ ನನ್ ಮಳೇಲಿ ಮಲ್ ನೀವು ಒಂದ್ ನಿಮಿಷ, ನಾನ್ ಮಳೆಯಲ್ಲಿ ನೆಂದದ್ದು, ಬಿಸ್ಲಂಗ್ ನೆಂದದ್ದು ಅದೆಲ್ಲ ಚಾರ್ಜ್ ಹಿಡಿಕ, ಅದನ್ನ ಹಿಡಿತೆ ನಾನು ಹೇಳಿಕ.
ಇವಾಗ ಎಂತ ಹೇಳ್ತಾ ಇದ್ದೇನೆಂದ್ರೆ, ನಾನು ಇದುವರೆಗೂ ಎಲ್ಲಿ ಸಹ ಯಾರ ಹತ್ರನೂ ನಾನು ಮಳೇಲಿ ನೆಂದದ್ದು, ಬಿಸಿಲಲ್ಲಿ ನಿಂತದ್ದು ನನಗೆ ಚಾರ್ಜ್ ಕೊಡಿ ಅಂತ ನಾನು ಕೇಳಿಲ್ಲ. ನಾನು ಮಾತಾಡಿದ್ದು ಆವತ್ತು ಎಂತ ಅಂದ್ರೆ ಮೂವತ್ತು ಸಾವಿರ ಮಾತಾಡಿದ್ದಾರೆ, ಮೂವತ್ತು ಸಾವಿರ ಕೊಡ್ಲಿಕ್ಕೆ ರೆಡಿ ಇಲ್ಲ ಇವರು. ಅವಾಗ ಎಂತ ಹೇಳ್ತೇನೆಪ್ಪ ಅಂದ್ರೆ ನಾನು, ಸರ್ ನಾವಿಷ್ಟು ಕಷ್ಟಪಟ್ಟು ಮಳೆಯಲ್ಲಿ ಬಿಸಿಲಲ್ಲಿ ನಿಂತು ಕೆಲಸ ಮಾಡಿದ್ದೇವೆ, ನಾವು ದುಡ್ದದ್ದು ನಮ್ಗೆ ಕೊಡ್ಲಿಕ್ಕೆ ಎಂತ ಸರ್ ಅಂತ ಕೇಳಿದ್ದೇನೆ. ಅದನ್ನ ಇಲ್ಲಿ ಬಂದು ನ್ಯೂಸ್ ಚಾನಲ್ ಮುಂದೆ ಉಲ್ಟಾನೇ ಪೋಟ್ರೆ ಮಾಡ್ತಿದ್ದಾರೆ. ನೀವೀಗ ಕಾಲ್ ರೆಕಾರ್ಡಲ್ಲಿ ಕೇಳಿರ್ಬೋದು. ಅವ್ರು ಹೇಳ್ತಾ ಇದ್ದಾರೆ ನೀವು ಮಳೆಯಲ್ಲಿ ನೆನೆದಕ್ಕೆ ಬಿಸಿಲಲ್ಲಿ ನೆನೆದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜ್ ಕೊಡ್ತಾರ. ನಾನು ಹೇಳ್ದೆ ಅದಕ್ಕೆ ಕೇಳ್ಬೇಕಾ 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 ನೀವು ಕೇಳ್ಬೇಕಾ ನೀವು ಕೇಳ್ಬೇಕಾ ಅಂದ್ರೆ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಹೇಳಿದ್ದಕ್ಕೆ ನಾನು ಕೇಳ್ಬೇಕಾ, ಇವಾಗ ಕೇಳಿದ್ರೆ ಎಕ್ಸ್ಟ್ರಾ ಚಾರ್ಜ್ ಹಾಕಿನೇ ಕೇಳ್ತೇನೆ ಅಂತ ಹೇಳಿ ನಾನು ಹೇಳಿದ್ದೇನೆ. ಅಂದ್ರೆ ಯಾವ ತರ ಅಂದ್ರೆ ನಾನು ಇದುವರೆಗೂ ಕೇಳಲಿಲ್ಲ ಅವ್ರ ಹತ್ರ. ಅವ್ರು ಈ ತರ ಪೋಟ್ರೆ ಮಾಡ್ತಾ ಇರೋದಕ್ಕೆ ಅವ್ರು ಅದಕ್ಕಾದ್ರೂ ನಾನು ಹಾಕ್ಬೇಕಾ ಅಂತ ನಾನು ಅವ್ರ ಹತ್ರ ಕೇಳ್ತಾ ಇದ್ದೇನೆ. ಬಿಸಿಲಲ್ಲಿ ಮಳೆಯಲ್ಲಿ ನೆಂದದ್ದಕ್ಕೆ ಕಷ್ಟಪಟ್ಟಿದ್ದಕ್ಕೆ ನಾನು ಎಕ್ಸ್ಟ್ರಾ ಚಾರ್ಜ್ ಹಾಕ್ಬೇಕಾ ಅಂತ ಕೇಳಿದ್ದಿಲ್ಲಿ. ಇನ್ನೊಂದಿರಿ ಒಂದು ನಿಮಿಷ. ಈ ಕೋಆರ್ಡಿನೇಟರ್ಸ್ಗೆ ನಾನು ಎಲ್ಲ ಕೋಆರ್ಡಿನೇಟರ್ಸು ನಾನು ಹೇಳೋದಿಲ್ಲ, ನಾನು ಕೋಆರ್ಡಿನೇಟರ್ ಥ್ರೂ ಮಾಡಿರೋದು ಇದೊಂದೇ ಪ್ರಾಜೆಕ್ಟ್, ಬೇರೆ ಯಾವ ಪ್ರಾಜೆಕ್ಟು ನಾನು ಕೋಆರ್ಡಿನೇಟರ್ ಥ್ರೂ ಮಾಡಲಿಲ್ಲ. ಆ್ಯಂಡ್ ಡೈರೆಕ್ಟರು ಡೈರೆಕ್ಟರ್ ಬಗ್ಗೆ ಹೇಳಲಿಕ್ಕಾಗೋದಿಲ್ಲ, ತಪ್ಪದು. ಬಟ್ ನಂಗೆ ಇಷ್ಟು ಚೀಟ್ ಆಗಿದ್ದು ನಾನು ಬೇರೆ ಯಾವ ಮೂವಿಲೂ ಇಲ್ಲ, ನಿಜವಾಗ್ಲೂ ಇಲ್ಲ ನನಗೆ. ಅವ್ರು ಹೇಳ್ತಾರೆ ಹೊಸೊಬ್ಬರು ಕರ್ಸ್ಕೊಂಡಿದ್ದೇವೆ ಮಾತಾ ಇದು ಕಾಲ್ ರೆಕಾರ್ಡ್ ಸೀರಿಯಸ್ಲಿ ಇನ್ನೂ ತುಂಬ ಉಂಟು ಮಾತಾಡ್ಲಿಕ್ಕೆ ಹೋದ್ರೆ ಇಷ್ಟೇ ಅಲ್ಲ ಇಷ್ಟೇ ಅಲ್ಲ ಕಾಲ್ ರೆಕಾರ್ಡ್ ಇನ್ನೂ ಸಹ ಉಂಟು. ಅದು ಎಂತ ಹೇಳ್ತಾರೆ, ನನಗೆ ಆ ಟೈಮ್ ಬರಲಿ ಎಂತಕ್ಕಂದರೆ ನಾನು ಮೀಡಿಯಾದ ಮುಂದೆ ಕುತ್ಕೊಂಡು ಹೇಳ್ತೇನೆ. ಇಲ್ಲಿ ಸಹ ಪ್ಲೇ ಮಾಡ್ಬೋದು if possible, ನಾನು ವೀಡಿಯೋದಲ್ಲಿ ಎಡಿಟ್ ಮಾಡ್ಕೊಂಡು ಪ್ಲೇ ಮಾಡ್ಕೊಳ್ತೇನೆ ಮಾಡ್ತೇನೆ. ಎಂತಕ್ಕಂದರೆ ಇವಾಗ ಪ್ರೂಫ್ ಇಲ್ಲದೆ ಯಾರೂ ನಂಬಲ್ಲ, ಪ್ರೂಫ್ ಇಟ್ಟೆ ಮಾತಾಡ್ತೇನೆ ನಾನು. ಇನ್ನೊಂದು ನೋಡಿ, ನನ್ನ ವರ್ಕ್ ಡೇಸ್ ಹೇಗುಂಟು ವರ್ಕ್ ಡೇಸ್ ಹೇಗಿತ್ತು ಅಂದರೆ ಕೊತ್ತಲ್ವಾಡಿದ್ದು ಇದು ಫಸ್ಟ್ ಸ್ಕೆಡ್ಯೂಲ್, ಓಕೆನಾ. ನನ್ನ ಹತ್ರ ಪ್ರತಿಯೊಂದು ಲಿಸ್ಟ್ ಉಂಟು, ಎಲ್ಲೋಯ್ತು, ಓಕೆನಾ. ಹ್ಞೂ ಇದು ನೆಕ್ಸ್ಟ್ ಆ ಸ್ಕೆಡ್ಯೂಲ್ ಎಂಡ್ ಆಗಿದ್ದು ಇದು ಫುಲ್ ಇದು ಸ್ಕೆಡ್ಯೂಲ್. ನಿಮ್ಗೆ ಇದು ಉಲ್ಟಾ ಕಾಣಿಸ್ತಾ ಉಂಟಲ್ಲ, ಓಕೆ. ಅವ್ರು ಹೇಳ್ತಾರಂತೆ ಅಲ್ಲಿ ಮೀಡಿಯಾದ ಎದುರು ಕೂತ್ಕೊಂಡು ಡಬಲ್ ಸ್ಕೆಡ್ಯೂಲ್ಗೂ ಪೇಮೆಂಟ್ ಕೇಳಿದ್ದಾರೆ, ಯಾವ ಆರ್ಟಿಸ್ಟು ಡಬಲ್ ಸ್ಕೆಡ್ಯೂಲ್ಗೆ ಪೇಮೆಂಟ್ ಕೇಳಿದಾರಂತೆ. ಆವಾಗಲೂ ನಾನು ಇದಕ್ಕೂ ಕ್ಲಾರಿಟಿ ಕೊಡ್ತೇನೆ. ಎಂತಕ್ಕಂದರೆ ಅವ್ರು ಹೇಗೆ ಹೇಳ್ತಾರೆ ಅಂದರೆ, ಕೊಟ್ ಮೂವತ್ತು ಸಾವಿರ ಕೊಟ್ಟಿರೋದು ಅದು ಕಡಿಮೆ ಪೇಮೆಂಟ್, ಅದರಲ್ಲಿ ನಿಮಗೆ ಕಟ್ ಮಾಡಿ ಕೊಡ್ತಾರೆ ಅಂದರೆ ಬೇಜಾರು ಆಗ್ತದ ಇಲ್ವಾ? ಯಾರೇ ಆಗಲಿ ಬೇಜಾರು ಆಗೇ ಆಗ್ತದೆ. ಅದು ಇವಾಗ ಅಲ್ಲಿ ಕುತ್ಕೊಂಡಿಲ್ಲ ಅಂತ ಹೇಳ್ಬೋದು, ಬಟ್ ಸೀರಿಯಸ್ಲಿ ನಾವು ಅಷ್ಟೊಂದು ನಂಬ್ಕೊಂಡು ಇಲ್ಲಿಂದ ಅಲ್ಲಿಗೆ, ನನ್ನ ಊರು ಉಡುಪಿ, ನಾನು ಇಲ್ಲಿಂದ ಅಲ್ಲಿಗೆ ಹೋಗಿ ವರ್ಕ್ ಮಾಡಿದ್ದೇನೆ, ಅಷ್ಟು ಕಷ್ಟಪಟ್ಟು ವರ್ಕ್ ಮಾಡಿದ್ದೇವೆ ಅಂದರೆ ಖಂಡಿತ ಅವ್ರು ಹತ್ತು ರೂಪಾಯಿನೇ ಕೊಡಲಿ, ಮೂರು ಸಾವಿರ ಇದು ಸಾರಿ ಅದು ಮೂವತ್ತು ಸಾವಿರ ಸಾಯಲಿ, ಅವ್ರು ಹತ್ತು ರೂಪಾಯಿನೇ ಮಾತಾಡಿರಲಿ, ಬಟ್ ಆ ಹತ್ತು ರೂಪಾಯಿ ನಿಯತ್ತಾಗಿ ಕೊಟ್ಟಿರಬೇಕಿತ್ತು ಅಲ್ವಾ? ನಾನು ಅವಾಗ ಮಾತಾಡ್ತಿದ್ನ? ಖಂಡಿತ ಇಲ್ಲ. ನಾನು ಮಾತಾಡಿರೋದು ಇಷ್ಟಕ್ಕೆ, ಅವ್ರು ನಂಗೆ ಮಾತಾಡಿರೋ ಅಮೌಂಟ್ ಕೊಡಲಿಲ್ಲ ಅಲ್ವಾ, ಅದಕ್ಕೆ ನಾನು ಮಾತಾಡಿದೆ. ಹೌದು, ನಮಗೆ ಡಬಲ್ ಸ್ಕೆಡ್ಯೂಲು ಮಾಡಿಸ್ಕೊಂಡಿದ್ದೀರಿ, ಅದ್ರದ್ದು ನೀವು ಅದೆಲ್ಲ ನೋಡ್ಕೋಬೇಕು. ಅಂದರೆ ಡಬಲ್ ಸ್ಕೆಡ್ಯೂಲ್ ಮಾಡಿಸಿನೂ ಇವಾಗ ದುಡ್ಡು ಕೊಡೋದಿಲ್ಲ. ಆ ಬಿಸಿಲಲ್ಲಿ ಆ ಮಳೆಯಲ್ಲಿ ಸರ್ ಹೇಗೆ ಸತ್ತಿದ್ದೇವೆ ಸರ್, ಪೀರಿಯಡ್ಸ್ ಪೈನಲ್ಲಿ ನಾಯಿ ಥರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದವಳು ಆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಉಂಟು ಅಂತ ಹೇಳಿ ಬಂದು ಆ್ಯಕ್ಟಿಂಗ್ ಮಾಡಿದ್ದೇನೆ, ಅದಕ್ಕೂ ನೀವು ಕನಿಕರ ತೋರಿಸೋದಿಲ್ಲ ಅಲ್ಲ ಅಂತೇಳಿ ನಾನು ಮಾತಾಡಿದುಂಟು. ಅದನ್ನು ಇನ್ನೊಂದು ಥರ ಬಂದು ಪೋಟ್ರೆ ಮಾಡ್ತಿದ್ದಾರೆ. ಬಟ್ ನಾನು ಒಂದು ಹೇಳ್ತೇನೆ, ನಾನು ಮಾತಾಡಿದ್ದಕ್ಕೆ ಪ್ರೂಫ್ ಉಂಟು. ಮತ್ತು ಇನ್ನೊಂದು.